British deputy high commissioner Shri Chandrashekhar Iyer ಅವರು, Deputy Head of Mission British James God Bear ರವರು, Country Director India British Council Shrimati Alison Barrett ರವರು, Director South India British Council Shrimati Janaka Pushpanath ರವರು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಮಾನ್ಯ ಅಪರ ಮುಖ್ಯ ಕಾರ್ಯದರ್ಶಿ ಶ್ರೀಮತಿ ಉಮಾ ಮಹಾದೇವನ್ ರವರು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಮಾನ್ಯ ಆಯುಕ್ತರು ಶ್ರೀಮತಿ ಡಾಕ್ಟರ್ ಅರುಂಧತಿ ಚಂದ್ರಶೇಖರ್ ರವರು ಯಲಹಂಕ ತಾಲೂಕು ಪಂಚಾಯಿತಿ ವ್ಯಾಪ್ತಿಯ ರಾಜಾನುಕುಂಟೆ ಗ್ರಾಮ ಪಂಚಾಯಿತಿಯ ಡಿಜಿಟಲ್ ಗ್ರಂಥಾಲಯಕ್ಕೆ ಭೇಟಿ ನೀಡಿದರು ಮತ್ತು ಅರ್ಕೆರೆ ಗ್ರಾಮ ಪಂಚಾಯಿತಿಯ ಕಸ ವಿಲೇವಾರಿ ಘಟಕಕ್ಕೆ ಭೇಟಿ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಬೆಂಗಳೂರು ನಗರ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀಮತಿ ಲತಾಕುಮಾರಿ, ಉಪಕಾರ್ಯದರ್ಶಿ ಶ್ರೀಮತಿ ಅನಿತಾ, ತಾಲೂಕು ಪಂಚಾಯಿತಿ ಯಲಹಂಕ ಕಾರ್ಯನಿರ್ವಾಹಕ ಅಧಿಕಾರಿ ಮಧು ಹಾಗೂ ಸಹಾಯಕ ನಿರ್ದೇಶಕರು ಅಮರಯ್ಯ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚುನಾಯಿತ ಜನಪ್ರತಿನಿಧಿಗಳು, ರೈತ ಮೋರ್ಚಾ ರಾಜ್ಯ ಕಾರ್ಯದರ್ಶಿಯವರಾದ ಮಾನ್ಯ ಶ್ರೀ ಸತೀಶ್ ಕಡತಲಮನೆರವರು, ರಾಜಾನುಕುಂಟೆ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಮಾನ್ಯ ಶ್ರೀ ಎಸ್ ಜಿ ನರಸಿಂಹಮೂರ್ತಿ, ಎಸ್ಟಿಡಿ ಮೂರ್ತಿರವರು, ಅರ್ಕೆರೆ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಕೆಆರ್ ತಿಮ್ಮೇಗೌಡ, ಅರ್ಕೆರೆ ಪಂಚಾಯಿತಿ ಅಧ್ಯಕ್ಷರಾದ ಆಂಜಿನಮ್ಮ ಚೌಡಪ್ಪರವರು, ಉಪಾಧ್ಯಕ್ಷರಾದ ಶ್ರೀ ಕೆಎಂ ಅರ್ಸೇಗೌಡರವರು, ಪಿಡಿಒ ಶ್ರೀ ತಿಮ್ಮಯ್ಯರವರು, ಎಲ್ಲ ಸದಸ್ಯರು, ಸಿಬ್ಬಂದಿ ವರ್ಗದವರಿದ್ದರು. ರಾಜಾನುಕುಂಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಚೆನ್ನಮ್ಮರವರು, ಉಪಾಧ್ಯಕ್ಷರಾದ ಶ್ರೀ ವೆಂಕಟೇಶ್ ರವರು, ಎಲ್ಲ ಸದಸ್ಯರುಗಳು, ಪಿಡಿಒ ನಾಗರಾಜ್ ರವರು ಮತ್ತು ಗ್ರಾಮ ಪಂಚಾಯಿತಿ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಬ್ರಿಟಿಷ್ ಹಿರಿಯ ಅಧಿಕಾರಿಗಳು ಮಾತನಾಡಿ ರಾಜಾನುಕುಂಟೆ ಗ್ರಾಮ ಪಂಚಾಯಿತಿ ಮತ್ತು ಅರ್ಕೆರೆ ಪಂಚಾಯಿತಿಯ ಅಭಿವೃದ್ಧಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಕಸ ವಿಂಗಡಣೆ, ತ್ಯಾಜ್ಯ ವಿಂಗಡಣಾ ಘಟಕಕ್ಕೆ ಹೋಗಿ ಅಲ್ಲಿಂದ ಎಫ್ ಎಸ್ ಟಿ ಪಿಗೆ ವಿಸಿಟನ್ನು ಮಾಡಿ ಅಲ್ಲಿಂದ ವೈದ್ಯ ಅಂದರೆ ಲೈಬ್ರರಿ, ಈ ಲೈಬ್ರರಿ ಇದೆ ಅಲ್ಲಿ ಭಾಳ ಅಂದರೆ ನಮ್ಮ ಕರ್ನಾಟಕಕ್ಕೆ ನಂಬರ್ ಒನ್ ಇರ್ತಕ್ಕಂಥದ್ದು ಈ ಲೈಬ್ರರಿಯಲ್ಲಿ. ಅಲ್ಲಿ I A S ಮತ್ತು ಕೆ ಎ ಎಸ್ ಟ್ರೈನಿಂಗ್ ಮಾಡ್ತಕ್ಕಂಥ ಸ್ಟೂಡೆಂಟ್ಸು ಕೂಡ ರೆಗ್ಯುಲರ್ ಬಂದು ಓದ್ತಕ್ಕಂಥದ್ದು ಕೂಡ ಇದೆ. ಮತ್ತು ಅತಿ ಹೆಚ್ಚು ಲೈಬ್ರರಿ ವಿಸಿಟ್ ಮಾಡ್ತಕ್ಕಂಥದ್ದು ಯಾವುದಾದ್ರು ಈ ಸ್ಟೇಟಲ್ಲಿದ್ದರೆ ಅದು ಅರಕೆ ಇದು ರಾಜಾನುಕುಂಟೆ ಗ್ರಾಮ ಪಂಚಾಯತಿ. ಅದು ಅದು ಕೂಡ ವಿಸಿಟ್ ಮಾಡಿ ನಂತರ ಅರಕೆರೆ ಗ್ರಾಮ ಪಂಚಾಯತಿ ಬಂದು ವೇಸ್ಟ್ ಅಂದರೆ ಡ್ರೈ ಮನೆ ಅಂದರೆ ವೇಸ್ಟ್ ಸೆಗ್ರಿಗೇಷನ್ ಮಾಡ್ತಕ್ಕಂಥದ್ದನ್ನು ವಿಸಿಟ್ ಮಾಡಿ ಅಲ್ಲಿಂದ ಆ, ಎರೆಹುಳದ್ದು ಗೊಬ್ಬರ ಮತ್ತು ಬಯೋ ಕಾಂಪೋಸ್ಟನ್ನು ಕೂಡ ನೋಡಿದ್ರು. ಕಿಚನ್ ವೇಸ್ಟ್ ಮ್ಯಾನೇಜ್ಮೆಂಟ್ ಬಗ್ಗೆ ಭಾಳ ಹೇಳಿದರು. ಆಮೇಲೆ ನಮ್ಮಲ್ಲಿ ಇರ್ತಕ್ಕಂಥದ್ದು ಮೆಡಿಸಿನ್ ಪ್ಲಾಂಟ್.
ಮೆಡಿಸನ್ ಪ್ಲಾಂಟ್.
ಅಂದರೆ ಇಲ್ಲೇನು ಕಸ ವಿಲೇವಾರಿ ಘಟಕದಲ್ಲಿ ಬರ್ತಬೇಕಾದ್ರೆ ಈ ಡಿಸೀಸ್ ಬರ್ತದೆ, ಉತ್ಪಾದನೆ ಆಗ್ತದೆ ಯಾವಾಗಲೂ ಕೂಡ. ಆ ಡಿಸೀಸ್ನ ನ್ಯಾಚುರಲಾಗಿ ಕಂಟ್ರೋಲ್ ಮಾಡಲಿಕ್ಕೆ ಮಾಡಿರ್ತಕ್ಕಂಥದ್ದೇ ಈ ಮೆಡಿಸಿನ್ ಪ್ಲಾಂಟ್. ಅಂದರೆ I H R ಅವರ ನೇತೃತ್ವದಲ್ಲಿ ಅವರು ಯಾವ ರೀತಿ ಮಾಡಬೇಕಂತೇಳಿ ಕೆಲವು ಗಿಡಗಳನ್ನ ಸಜೆಸ್ಟ್ ಮಾಡಿದರು, ಅದನ್ನು ಹಾಕಿ ಮಾಡಿದ್ದೀವಿ. ಮತ್ತು ಯಾವತ್ತೂ ಕೂಡ ಇನ್ನೊಂದು ಗೊತ್ತಿರಲಿ ನಿಮಗೆ, ನಮ್ಮಲ್ಲಿ ಈ ಒಂದು ಸೆ ವೇಸ್ಟ್ ಸೆಗ್ರಿಗೇಷನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇದ್ದಾರಲ್ಲ, ಯಾವತ್ತೂ ಹುಷಾರು ತಪ್ಪಿದ್ದೀವಿ ನಾವು, ಅದರಿಂದ ಇಲ್ಲಿಂದ ಏನೋ ಪ್ರಾಬ್ಲಮ್ ಆಯಿತು, ಇಲ್ಲಿಂದ ಸ್ಮೆಲ್ ಬಂತು ಅಂತ ಯಾರ್ದೋ ಒಂದು ಕಂಪ್ಲೇಂಟ್ ಇಲ್ಲ. ಎಂತ ಮೇಡಮ್, ಕಂಪ್ಲೇಂಟ್ ಯಾರ್ದಿಲ್ಲ. ಇಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಕೂಡ ಹುಷಾರು ತಪ್ಪಿದ ತಿಂಗ್ಳಂಗಟ್ಲೆ ಅಥವಾ ಕೆಮ್ಮು ಮತ್ತೊಂದು ಈ ಥರದ್ದು ಯಾವುದು ಕೂಡ ಬಂದಿಲ್ಲ. ನೀವು ನೋಡ್ಬೋದು ಇಲ್ಲಿನ ವಾತಾವರಣ ಹೇಗಿದೆ ಅಂತಕ್ಕಂಥದ್ದು, ಅದು ನೋಡಿದ್ರು. ಮತ್ತು ನಾವು ವಾಟ್ರು ಕಲೆಕ್ಟ್ ಮಾಡ್ತಕ್ಕಂಥ ಏನಿದೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಬಗ್ಗೆ ಮತ್ತು ಫಿಶ್ ಫಿಶ್ ಡಿಪಾರ್ಟ್ಮೆಂಟ್ ಇರ್ತಕ್ಕ ಅದನ್ನು ಕೂಡ ನೋಡಿದ್ರು. ಈ ಎಲ್ಲವೂ ಕೂಡ ನೋಡಿ ಹೊರಟರು.
ಸರ್ ಏನಾರ
ಬರಬೇಕು ಅಂತ ಅವ್ರು ಇನ್ನು ನೆಕ್ಸ್ಟ್ ಟೈಮ್ ಬರುವಾಗ ತೊಂಬತ್ತೆಂಟು ಲಕ್ಷ ಜೊತೆಲೆ ತಾಂಬಂದು ಹೇಳಿದ್ದಾರೆ, ಅದನ್ನು ತೋರಿಸಿದ್ದಾರೆ.
ಹ್ಮ್ ಹ್ಮ್.
ನೆಕ್ಸ್ಟ್ ಯಾವುದೇ ರೀತಿ ಸಹಕಾರ ಬೇಕು ಅನ್ನೋ ನಾನು ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ಅಂತಕ್ಕಂಥದ್ದನ್ನ ಅಧಿಕಾರಿಗಳು ಕೂಡ ಹೇಳಿದ್ದಾರೆ. ಅಧಿಕಾರಿಗಳನ್ನು ಫಾಲೋಅಪ್ ಮಾಡಿ ಮುಂದಿನ ದಿನಗಳಲ್ಲಿ ನಮ್ಗೆ ಹೆಚ್ಚಿನ ಅನುದಾನ ಬೇಕಾದ ಸಂದರ್ಭದಲ್ಲಿ ಅವ್ರನ್ನ ಮೀಟ್ ಮಾಡ್ತಕ್ಕಂಥ, ಕೋರ್ಡಿನೇಷನ್ ಮಾಡ್ತಕ್ಕಂಥದ್ದು, ಮೊನ್ನೆ ಶಾಸಕರನ್ನ ಕರ್ಕೊಂಡೋಗಿ ಮಾತಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಅಲ್ಲ, ಅವರು ಬ್ರಿಟನ್ ಇವ್ರು ಬಂದಿದ್ರಲ್ಲ, ಅವರು ಏನು ಏನು ಹೇಳಿದ್ರು? ಏನಾದ್ರು ಇದು ಮಾಡಿ
ಸೊ ಅವರು ಯಾವ ರೀತಿ ಸಹಾಯ ಮಾಡ್ಬೋದು ಅಂತಕ್ಕಂಥದ್ದನ್ನ ಹೈಯರ್ ಆಫೀಸರ್ ಜೊತೆ ಡಿಸ್ಕಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ ಅವರು. ನೋಡೋಣ ಯಾವ ರೀತಿ ನಾವು ತೊಡಗಿಸ್ಕೊಳ್ಬೋದು, ಅವ್ರ ಸಹಾಯ ಯಾವ ರೀತಿ ತಗೊಳ್ಬೋದು ಅಂತ ಎರಡು ಪಂಚಾಯತಿಯವ್ರಿಗೂ ಡಿಸ್ಕಸ್ ಮಾಡಿ ಅವರಿಂದ ಇವಾಗ ಕೆಲವು ಕಂಪ್ನಿಗಳಿರ್ತವೆ, ಅದರಿಂದ ಆ ಅಮೌಂಟನ್ನು ತಗೊಳ್ತಕ್ಕಂಥದ್ದು ವಿಶೇಷ ಅನುದಾನದಡಿಯಲ್ಲಿ ಆ ಥರದ ಕೆಲಸವನ್ನು ಮಾಡ್ತಕ್ಕಂಥದ್ದು.
ಘಟಕದ ಬಗ್ಗೆ ಇನ್ನೇನೇನು ಹೇಳಿದ್ರು ಬೇರೆ ಏನಾದರೂ ಪಾಯಿಂಟ್ಸ್?
ಅದು ಹೇಳಿದ್ರು ತುಂಬ ತುಂಬ ಚೆನ್ನಾಗಿದೆ ಅಂತಕ್ಕಂಥದ್ದು.
ಹ್ಞೂ ಹ್ಞೂ
ಮತ್ತು ಬಿ ಬಿ ಎಂ ಪಿಗಿಂತ ಅಂದರೆ ಈ ಮೆಥಡನ್ನು ಬಿ ಬಿ ಎಂ ಪಿ ಬೆಂಗಳೂರಲ್ಲಿ ಅಳವಡಿಸ್ಕೊಂಡಿಲ್ಲ ಅಂತಕ್ಕಂಥ ಮಾತನ್ನು ಅವರೇ ಹೇಳಿದ್ರು, ನಾವೇ ಹೇಳಿಲ್ಲ ಈ ಮಾತನ್ನು.
ಹಾಂ
ಬಿ ಬಿ ಎಂ ಪಿ ಅವರು, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯವರು ಈ ಟೆಕ್ನಾಲಜಿಯನ್ನು ಅಳವಡಿಸ್ಕೊಂಡಿಲ್ಲ, ಇಂಪ್ಲಿಮೆಂಟೇಷನ್ ಮಾಡಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ರು.
ಅದಕ್ಕಿಂತ ಚೆನ್ನಾಗಿ ಮಾಡಿದ್ದೀರಾ ನೀವು ಅಂದರೆ ಬರೀಬೋದು ಹಂಗೆ, ಅವ್ರಿಗೇನು ಪ್ರಾಬ್ಲಮ್ ಆಗಲ್ಲ ಬಿ ಬಿ ಎಂ ಪಿ ಅವರು.
ಚೆನ್ನಾಗಿ ಮಾಡಿದ್ದೀರ ಅಂತಕ್ಕಂಥ ಮಾತು ಬರಿಬೋದು. ಹೌದು, ಅವರು ಅವ್ರು ಹೇಳಿರ್ತಕ್ಕಂಥ ಮಾತನ್ನು, ಇದು ನಮ್ಮ ಮಾತಲ್ಲ, ಇದು ಅವ್ರು ಹೇಳಿರ್ತಕ್ಕಂಥ ಮಾತು ಅಲ್ಲ.
ಹ್ಞೂ.
ಅದರಲ್ಲಿ ಇವರು ಅಂದರೆ ಅವ್ರಿಗೆ ಹೋಲಿಕೆಯನ್ನು ಮಾಡ್ಕೊಂಡಾಗ, ಅವರ ವೇಗಕ್ಕೆ ಹೋಲಿಕೆಯನ್ನು ಮಾಡ್ಕೊಂಡಾಗ ಕಳೆದ ಮೂರು ವರ್ಷದಲ್ಲಿ ಕೂಡ ಅರಕೆರೆ ಪಂಚಾಯತಿ ಭಾಳ ಒಳ್ಳೆಯ ಕೆಲಸಗಳನ್ನ, ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು ನಮಗೆ ಖುಷಿಯನ್ನು ತಂದಿರ್ತಕ್ಕಂಥ ವಿಚಾರ. ಮತ್ತು ಯಾವಾಗಲೂ ಕೂಡ ಕಾಂಪಿಟೇಷನಲ್ಲೂ ಕೂಡ ಸರ್ಕಾರದಿಂದ ಬರ್ತಕ್ಕಂಥ ವಿಶೇಷ ಅನುದಾನಗಳು ತರ್ತಕ್ಕಂಥದ್ದಾಗಿರ್ಬೋದು, ಮತ್ತು ಒಳ್ಳೊಳ್ಳೆಯ ಪ್ರೋಗ್ರೆಸಿವ್ ವರ್ಕ್ ಮಾಡ್ತಕ್ಕಂಥದ್ದು ಕೂಡ ಕಾಂಪಿಟೇಷನ್ ಇರ್ತಕ್ಕಂಥದ್ದು ಬೆಂಗಳೂರು ಅರ್ಬನಲ್ಲಿ ರಾಜಾನುಕುಂಟೆ ಪಂಚಾಯತಿ ಅಥವಾ ಅರಕೆರೆ ಗ್ರಾಮ ಪಂಚಾಯತಿ ಅನ್ನೋ ಮಟ್ಟಕ್ಕೆ ಹೋಗಿದೆ ಇವತ್ತು. ಈ ಸ್ಲರಿ ಬರುತ್ತಲ್ಲ, ಏನು ಪಿಟ್ಟು ಸ್ಲರಿ ಬರ್ತಕ್ಕಂಥದ್ದನ್ನು ವೈಜ್ಞಾನಿಕವಾಗಿ ಸಗ್ರಿಗೆ ಇದು ಮಾಡಲಿಕ್ಕೆ ಇವಾಗ ತೊಂಬತ್ತು ಎಷ್ಟೇ ಅಂದರೆ ಎಫ್ ಎಸ್ ಟಿ ಪಿಯನ್ನು ಮಾಡಲಿಕ್ಕೆ ಕೂಡ ತೊಂಬತ್ತೆಂಟು ಲಕ್ಷವನ್ನು ಕೂಡ ಕರ್ನಾಟಕ ಸರ್ಕಾರ ಕೊಟ್ಟಿದೆ. ಅದರ ಉಮಾ ಮಹಾದೇವ್ ಮೇಡಮ್ ಅವರು ಕೂಡ ರೆಕಮೆಂಡ್ ಮಾಡಿದರು, ನಮ್ಮ ಪಂಚಾಯತಿ ಕೂಡ ಒಂದು ಕೊಡಬೇಕು ಅಂತಕ್ಕಂಥದ್ದು. ಅವ್ರು ಇವತ್ತು ಬಂದಿದ್ದಕ್ಕೆ ಭಾಳ ಖುಷಿ ಪಟ್ಟರು, ಹಂಗ ನಾನು ಮಾಡಿದ್ದು ಬಂತಾ ಅಂತೇಳಿ ಅಂತ, ಬಂದಿದೆ ಅಂತೇಳಿ ಅಂತ. ಇವಾಗ ಶೀಘ್ರದಲ್ಲೇ ಕೆಲಸ ಕೂಡ ಪ್ರಾರಂಭ ಮಾಡ್ತಕ್ಕಂಥ ಆಗುತ್ತೆ. ಸೊ ಇಷ್ಟು ಇವತ್ತಿನ ವಿಚಾರ.
ಆ, ಈ ಹಿಂದೆ ಕೂಡ ನಮ್ಮ ಪಂಚಾಯತಿಗೆ ಯು ಎಸ್ ಎ ಎಂಬೆಸಿ ಮತ್ತು ಅಲ್ಲಿನ ಕಸ ಸೆಗ್ರಿಗೇಷನ್ ಏನು ಮಾಡ್ತಕ್ಕಂಥ ಒಂದು ಕಂಪ್ನಿ ಏನು ಮಾಡ್ತಾ ಇದೆ ಅಮೇರಿಕಾದಲ್ಲಿ, ಆ ಕಂಪ್ನಿಯವರು ಕೂಡ ಬಂದಿದ್ದರು. ಅವ್ರು ಮತ್ತೆ ಕೋರ್ಡಿನೇಷನ್ ಮಾಡ್ತಾರೆ, ನಿರಂತರ ಸಂಪರ್ಕದಲ್ಲಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ಇಡೀ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ವೇಸ್ಟನ್ನು ತಗೊಂಡು ನಮಗೆ ಸರ್ಕಾರ ದೊಡ್ಡ ಮಟ್ಟದಲ್ಲಿ ಜಾಗ ಕೊಟ್ಟಿದ್ದೆ ಆದರೆ ನಾವು ಕರೆಂಟನ್ನು ಉತ್ಪಾದನೆಯನ್ನು ಮಾಡ್ತೀವಿ, ಫ್ರೀ ಸೆಗ್ರಿಗೇಷನನ್ನು ಮಾಡಿಕೊಡ್ತೀವಿ ನಾವು ಅಂತಕ್ಕಂಥದ್ದನ್ನು ಅವರು ಕ ಮುಂದುವರಿಸ್ತಾ ಇದ್ದಾರೆ. ಮಾನ್ಯ ಆ, ಈ ಈ ಒಂದು ಸಿ ಎಸ್ ಅವ್ರ ಜೊತೆ ಮತ್ತು ಮುಖ್ಯಮಂತ್ರಿಗಳ ಜೊತೆ ಕೂಡ ಕೆಲ ನಿರಂತರ ಸಂಪರ್ಕದಲ್ಲಿದ್ದಾರೆ ಮತ್ತು ಮಾನ್ಯ ಶಾಸಕರು ಕೂಡ ಜೊತೆ ಕೂಡ ಸಂಪರ್ಕದಲ್ಲಿದ್ದಾರೆ ಅವರು. ಮುಂದಿನ ದಿನಗಳಲ್ಲಿ ಕೂಡ ಪಂಚಾಯತಿ ಇನ್ನಷ್ಟು ಕೆಲಸವನ್ನು ಮಾಡಬೇಕಾದ್ರೆ ಎಲ್ಲ ಅಧಿಕಾರಿಗಳ ಸಹಕಾರ ಮತ್ತು ಆ, ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರ ಸಹಕಾರದಿಂದ ಈ ಕೆಲಸ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ನಾನು.